ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೆರೆಗಳ ಪುನಶ್ಚೇತನ ಕಾರ್ಯ ನಡೆಯುತ್ತಿದ್ದು, ಇದರಿಂದ ಅಂತರ್ಜಲ ಮಟ್ಟ ವೃದ್ಧಿಗೆ ಸಹಕಾರಿಯಾಗಲಿದೆ. ಸ್ವಯಂ ಸಂಸ್ಥೆಯೊಂದು ಕೆರೆಗಳಲ್ಲಿ ತುಂಬಿರುವ ಹೂಳೆತ್ತುವ ಮೂಲಕ ಕೆರೆಗಳ ಪುನಶ್ಚೇತನಕ್ಕೆ ಮುಂದಾಗಿದೆ. ಇದರಿಂದ ಕೆರೆಗಳಲ್ಲಿ ಹೆಚ್ಚಿನ ನೀರು ಸಂಗ್ರಹವಾಗಿ ಅಂತರ್ಜಲ ವೃದ್ಧಿಗೆ ನೆರವಾಗುತ್ತಿದೆ. ಈ ಮೂಲಕ ಕೊಳವೆ ಬಾವಿಗಳಲ್ಲಿ ನೀರಿನ ಮಟ್ಟ ಹೆಚ್ಚಾಗಲಿದ್ದು, ರೈತರ ಜಮೀನುಗಳಿಗೆ ನೀರುಣಿಸಲು ಸಹಕಾರಿಯಾಗಲಿದೆ. ಈ ಸಂಸ್ಥೆಯಿಂದ ಕಳಲುಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನರಸಾಪುರ, ಹತ್ತುಕುಂಟೆಪಾಳ್ಯ, ಮಾಚೋನಾಯಕನಹಳ್ಳಿ ಕೆರೆಗಳು ಸೇರಿದಂತೆ ಅನೇಕ ಕೆರೆಗಳ ಅಭಿವೃದ್ಧಿ ಕಾರ್ಯ ಪ್ರಗತಿಯಲ್ಲಿದೆ. ಕೆರೆಗಳ ಸುತ್ತಮುತ್ತ ಉದ್ಯಾನವನಗಳನ್ನು ನಿರ್ಮಿಸುವ ಕೆಲಸವೂ ಮುಂದುವರೆದಿದೆ. ದೂರದರ್ಶನದೊಂದಿಗೆ ಗ್ರಾಮಸ್ಥ ರಾಮಚಂದ್ರಯ್ಯ, ಗ್ರಾಮದಲ್ಲಿ ಐವತ್ತು ವರ್ಷಗಳ ನಂತರ ಕೆರೆಗಳ ಅಭಿವೃದ್ಧಿ ಕಾರ್ಯ ಕೈಗೊಂಡಿದ್ದು, ಇದರಿಂದ ರೈತರಿಗೆ ಅನುಕೂಲವಾಗಿದೆ ಎಂದರು.
ಎಲ್ಲೂ ಎತ್ತಿರಲಿಲ್ಲ. ಆಮೇಲೆ ಗಿಡ ಗಂಟೆಗಳೆಲ್ಲ ಉಣಿದ್ರು ಸರ್. ಈಗೆಲ್ಲ ಅಗ್ರಿಕಲ್ಚರ್ ಜಾಸ್ತಿ ನಮ್ಮ ವ್ಯಾಪ್ತಿ, ನಮ್ಮ ಪಂಚಾಯತಿ ವ್ಯಾಪ್ತಿ ಮಾವು ಜಾಸ್ತಿ ಇದೆ, ಅಡಿಕೆ ಇದೆ, ತೆಂಗಿದೆ, ತರಕಾರಿ ಬೆಳೆಗಳು ಎಲ್ಲ ಬೆಳೀತಾ ಇದ್ದಾರೆ, ಎಲ್ಲ ಒಡ್ಸ್ಕೊಂತ ಇದ್ದಾರೆ. ಸ್ವಲ್ಪ ತಗ್ಗಿನ ಭೂಮಿನ ಅಭಿವೃದ್ಧಿ ಪಡಿಸ್ಕೊಂತ ಇದ್ದಾರೆ.
ಈಗ ಈ ಸಹಗಲೆ ಫೌಂಡೇಶನ್ ಅವರು ಅವರು ಇವರೆಲ್ಲ ಬಂದು ಏನೋ ಅವ್ರೇನೋ ಕಲೆಕ್ಟ್ ಮಾಡಿ ಬಂದಿರೋದ್ರಿಂದ ನಮಗೆ ನೀರಿನ ಅಂತರ್ಜಲ ಮಟ್ಟ ಏರಿದೆ, ಬೋರ್ಗಳೆಲ್ಲ ಅನುಕೂಲ ಆಗಿದೆ.
ಮತ್ತೋರ್ವ ಗ್ರಾಮಸ್ಥ ಚನ್ನೇಗೌಡ, ಕೆರೆಗಳ ಹೂಳೆತ್ತುವುದರಿಂದ ಅಂತರ್ಜಲ ವೃದ್ಧಿಯಾಗುವುದರೊಂದಿಗೆ ಕೊಳವೆ ಬಾವಿಗಳಲ್ಲಿ ನೀರಿನ ಲಭ್ಯತೆ ಹೆಚ್ಚಾಗಲಿದೆ ಎಂದು ಹೇಳಿದರು.
ಆಮೇಲೆ ಇಲ್ಲಿನ ಇರ್ತಕ್ಕಂಥ ಮಣ್ಣನ್ನ ತಗೊಂಡೋಗಿ ಎಲ್ಲ ಜಮೀನುಗಳಿಗೆಲ್ಲ ಹೊಡ್ಕೊಂಡಿದ್ದಾರೆ ರೈತರುಗಳು. ಮತ್ತೆ ಈಗ ಅದು ಮತ್ತೆ ಎಲ್ಲಾನು ಸೀಮೆ ಗೊಬ್ಬರಗಳು ಹಾಕಿ ಯಾವ ಬೆಳೆನೂ ಆಗ್ತಾ ಇರಲಿಲ್ಲ. ಈಗ ಈ ಮಣ್ಣು ಹಾಕಿರೋದ್ರಿಂದ ಏನಾಗಿದೆ ಅಂದರೆ ಸ್ವಲ್ಪ ಗೊಬ್ಬರದ ಕಡಿಮೆ, ಖರ್ಚು ಕಡಿಮೆ ಆಗಿದೆ, ಬೆಳೆನೂ ಚೆನ್ನಾಗಿ ಆಗ್ತಾ ಇದೆ. ಆಮೇಲೆ ರೈತರುಗಳು ಸ್ವಂತ ಖರ್ಚಿಂದ ಹೊಡ್ಸ್ಕೊಳಕ್ ಆಗ್ತಿರ್ಲಿಲ್ಲ ಇವತ್ತಿನ ಪರಿಸ್ಥಿತಿ ಒಳಗೆ. ಇವ್ರು ಬಂದಿರೋದ್ರಿಂದ ಈಗ ನಾವು ಜೆ ಸಿ ಬಿ ದುಡ್ಡೆಲ್ಲ ನಾವು ಯಾರಿಗೂ ಕೊಟ್ಟಿಲ್ಲ, ಟ್ರ್ಯಾಕ್ಟರ್ಗಳು ನಾವು ಸ್ವಂತ ಇಟ್ಕೊಂಡು ಮಣ್ಣುಗಳೆಲ್ಲ ನಾವು ತಗೊಂಡು ತೋಟಗಳಿಗೆ ಹೊಡ್ಕೊಂಡು ಹೊಡ್ಕೊಂಡಿದ್ದೀವಿ.
ನೋಡಪ್ಪ, ನಿಮ್ಮ ರೈತರಿಗೆ ಅನುಕೂಲ ಆಗುತ್ತೆ ಅದು.
ರೈತ ಮುನಿರಾಜು, ಕೆರೆಗಳಲ್ಲಿ ತುಂಬಿರುವ ಹೂಳನ್ನು ರೈತರು ಹೊಲಗದ್ದೆಗಳಿಗೆ ಬಳಸುವುದರಿಂದ ಉತ್ತಮ ಬೆಳೆ ಬೆಳೆಯಲು ಸಹಾಯವಾಗಲಿದೆ ಎಂದು ತಿಳಿಸಿದರು.
ಈ ಥರ ಕೆರೆ ಎತ್ತಿ ಹೂಣ್ಲೆತ್ತಿ ರೈತರಿಗೆ ಸಾಕಣೆ ಕೊಡ್ತೀವಪ್ಪ ಅಂದಿದ್ದಕ್ಕೆ ಕೆರೆ ಕಟ್ಟೆ ಅಕ್ಕಪಕ್ಕ ಸಣ್ಣ ಪುಟ್ಟದವರೆಲ್ಲ ಮನೆಗಳು ಹೊಡ್ಕೊಳೋರು ಮಣ್ಣು ಹೊಡ್ಕೊತಾ ಇದ್ದಾರೆ, ಬಾವಿಗಳು ಸಣ್ಣ ಪುಟ್ಟ ಗುಂಡಿ ಗುದ್ರ ಮುಚ್ಕೊತಾ ಇದ್ದಾರೆ, ರೈತರುಗಳು ಮಣ್ಣು ಹೊಡ್ಕೊತಾ ಇದ್ದಾರೆ. ಪ್ರತಿಯೊಂದಕ್ಕೂ ಅಡಿಕೆ, ತೆಂಗು, ಮಾವುಗೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗಿದೆ. ಅವರಿಂದ ಏರಿ ಡೆವಲಪ್ಮೆಂಟ್ ಮಾಡಿಕೊಡ್ತಿದ್ದಾರೆ.
ಎಸ್ ಎಂ ಸ್ಯಾಗಲ್ ಫೌಂಡೇಶನ್
ಸ್ವಯಂ ಸೇವಾ ಸಂಸ್ಥೆಯ ಯೋಜನಾಧಿಕಾರಿ ರಾಮು ಜೋಗಿಹಳ್ಳಿ, ರಾಜ್ಯದ ಎರಡು ಜಿಲ್ಲೆಗಳಲ್ಲಿ ಈವರೆಗೆ ಹನ್ನೆರಡು ಕೆರೆಗಳ ಅಭಿವೃದ್ಧಿ ಕಾರ್ಯ ಕೈಗೊಳ್ಳಲಾಗಿದ್ದು, ಇದರಿಂದ ಅಂತರ್ಜಲ ವೃದ್ಧಿಗೆ ಪೂರಕವಾಗಿದೆ ಎಂದು ಹೇಳಿದರು.
ಕೆರೆ ಅಭಿವೃದ್ಧಿ ಕಾರ್ಯಗಳನ್ನು, ಸಮಾಜ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದೆ. ಪ್ರಸ್ತುತ ನಮ್ಮ ಕರ್ನಾಟಕದಲ್ಲಿ ಕೋಲಾರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಕೆರೆಗಳ ಅಭಿ.